ರಾಜ್ಯ ರಾಜಕೀಯದಲ್ಲಿ ಸದ್ಯದ ಮಟ್ಟಿಗೆ ಯಾವುದೇ ಬದಲಾವಣೆ ಆಗುವುದಿಲ್ಲ. ಉತ್ತರದಲ್ಲಿ ಸಾಕಷ್ಟು ಅವಘಡ ಸಂಭವಿಸಲಿದೆ. ಜೊತೆಗೆ ಜಗತ್ತಿನ ಕೆಲವು ದೇಶಗಳ ಮುಖಂಡರ ಅಥವಾ ಪ್ರಮುಖರ ಸಾವು ನೋವು ಅಥವಾ ಅವಘಡ ಸಂಭವಿಸಲಿದೆ ಎಂದು ಕೋಡಿಹಳ್ಳಿ ಮಠದ ಸ್ವಾಮೀಜಿ ಭವಿಷ್ಯ ನುಡಿದಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಸೆಕ್ಟರ್ ನಂಬರ್ 25ರಲ್ಲಿ ಕೃಷಿಯೇತರ ಪತ್ತಿನ ಸಹಕಾರಿ ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯ ವಹಿಸಿದ್ದರು. ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ ಪ್ರಸಕ್ತ ಸಾಲಿನ ವಿಷಯಗಳ ಕುರಿತು ಭವಿಷ್ಯ ನುಡಿದಿದ್ದಾರೆ. ಏನಂತ ಹೇಳಿದ್ದಾರೆ ಕೇಳಿರಿ.
ರಾಜಕೀಯ ಭವಿಷ್ಯ ಸದ್ಯದಲ್ಲಿ ರಾಜಕಾರಣಕ್ಕೆ ಯಾವುದೇ ಬದಲಾವಣೆ ಇಲ್ಲ, ಯಾವ ತೊಂದರೆ ಆಗಲ್ಲ. ಸಂಕ್ರಾಂತಿವರೆಗೂ ಆಗಲ್ಲ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡನ್ನು ಹೇಳ್ತಾರೆ. ಒಂದು ಯುಗಾದಿ ಭವಿಷ್ಯ, ಇನ್ನೊಂದು ಸಂಕ್ರಾಂತಿ ಭವಿಷ್ಯ. ಯುಗಾದಿಯಲ್ಲಿ ಹೇಳ್ತಕ್ಕಂಥದ್ದು ಮಳೆ, ಬೆಳೆ, ಕೊರತೆಗಳು, ತಾಪತ್ರೆಗಳು, ಪ್ರಕೃತಿಯ ದೋಷ. ಸಂಕ್ರಾಂತಿ ಹೇಳ್ತಕ್ಕಂಥ ರಾಜರಿಗೆ, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಅದು ಸಂಕ್ರಾಂತಿ ಭವಿಷ್ಯ. ಈ ಸಂಕ್ರಾಂತಿವರೆಗೂ ರಾಜಕೀಯ ಭವಿಷ್ಯ ನೋಡಿಲ್ಲ ನಾನು. ಅಲ್ಲಿವರೆಗೂ ರಾಜಕೀಯದಲ್ಲಿ ಏನಾಗಲ್ಲ.
ಸರ್, ಈಗ ಪಾಕಿಸ್ತಾನದ ಯುದ್ಧ, ಅದ್ರ ಬಗ್ಗೆ ಏನು ಹೇಳೋದು?
ನಾನು ಯುಗಾದಿಯಲ್ಲಿ ಮೊದಲೇ ಹೇಳಿದೆ, ಉತ್ತರದ ನಾಡಿನಲ್ಲಿ ಹಬ್ಬೀತು ಹಗೆಯ ಬೇಗೆ, ಸುತ್ತುವರೆದು ಬರುವಾಗ ಜಗವೆಲ್ಲ ಕೂಳಾದೀತು. ನಾನು ಹೇಳಿದ ಒಂದು ವಾರದಲ್ಲಿ ಕಾಶ್ಮೀರದಲ್ಲಿ ಹಗೆ ಆಯಿತು, ಮೃತ್ಯು ಆಯಿತು. ಅದು ಎಲ್ಲ ಆಲ್ ಓವರ್ ಇಂಡಿಯಾ ಕವರ್ ಆಗುತ್ತೆ. ಮತ್ತೆ ಅದು ಜಗತ್ತಿನವರಿಗೆ ಹೋಗ್ತದೆ. ಬಹುದೊಡ್ಡ ಅಪಾಯ ಇದೆ. ಈ ವರ್ಷದಲ್ಲಿ ಮತಾಂಧತೆ ಹೆಚ್ಚಾಗ್ತದೆ. ಅದರಿಂದ ಒಂದು ದೊಡ್ಡ ಕಾಯಿಲೆ ಬರುತ್ತೆ. 5 ವರ್ಷ ಇರುತ್ತೆ. ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ ಜನರಿಗೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದಿತ್ತು.
ಪ್ರಳಯ
ಹೇಳಿದನಾಗುತ್ತೆ. ಈ ವರ್ಷ ವಾಯು ಸುನಾಮಿ, ಜಲ ಸುನಾಮಿ, ಭೂ ಸುನಾಮಿ, ಅಗ್ನಿ ಸುನಾಮಿ ಎಲ್ಲ ಕಡೆ ಇದೆ. ಹಿಮಾಲಯ ಗೌರಿಶಂಕರ ಶಿಖರ ಶಿವಶಿವ ಎಂದಿತ್ತು. ಹಿಮಾಲಯ ಸುನಾಮಿ ಆಗ್ತದೆ, ಅದು ಡೆಲ್ಲಿಗೆ ಬರ್ತದೆ, ಎಲ್ಲ ಕಡೆ ಅರ್ಥಕ್ವೇಕ್ ಆಗ್ತದೆ, ಮಳೆ ಜಾಸ್ತಿ ಆಗ್ತದೆ. ಜಗತ್ತಿನ ಮೂರ್ನಾಲ್ಕು ಜನ ರಾಜಕೀಯ ಮಹಾ ದುರಂತರು ಅಪಮೃತ್ಯು ಹೊಂದ್ತಾರೆ. ಎಲ್ಲ ದೇಶಗಳು ತಲ್ಲಣಗೊಳ್ತವೆ. ವಿಪರೀತವಾದ ಬಿಸಿಲು, ಒಲೆ ಉರಿದರೆ ನಿಲ್ಲಬಹುದು, ದರಗಳು ನಿಲ್ಲಕ್ಕಾಗಲ್ಲ, ಅಂತ ಬಿಸಿಲಿದೆ.